ಕೀರ್ತನೆಗಳು ಇಪ್ಪತ್ತಾರನೆಯ ಅಧ್ಯಾಯ ಒಂದರಿಂದ ಹನ್ನೆರಡು ವಚನಗಳುವರೆಗೆ. ಓ ಕರ್ತನೇ, ನನಗೆ ನ್ಯಾಯತೀರಿಸು, ಯಾಕಂದರೆ ನಾನು ನನ್ನ ಯಥಾರ್ಥತ್ವದಲ್ಲಿ ನಡೆದುಕೊಂಡಿದ್ದೇನೆ. ನಾನು ಕರ್ತನಲ್ಲಿ ಭರವಸವಿಟ್ಟಿದ್ದೇನೆ, ನಾನು ಕದಲುವುದಿಲ್ಲ. ಓ ಕರ್ತನೇ, ನನ್ನನ್ನು ಶೋಧಿಸಿ ಪರೀಕ್ಷಿಸು, ನನ್ನ ಅಂತರಿಂದ್ರಿಯಗಳನ್ನು ಹೃದಯವನ್ನು ಶೋಧಿಸು. ನಿನ್ನ ಪ್ರೀತಿಯೂ ಕೃಪೆಯೂ ನನ್ನ ಕಣ್ಣುಗಳ ಮುಂದೆ ಅವೆ, ನಾನು ನಿನ್ನ ಸತ್ಯದಲ್ಲಿ ನಡೆದುಕೊಂಡಿದ್ದೇನೆ. ನಿಷ್ಪ್ರಯೋಜಕರೊಂದಿಗೆ ನಾನು ಕೂತುಕೊಳ್ಳಲಿಲ್ಲ, ವಂಚಕರ ಸಂಗಡ ನಾನು ಹೋಗುವುದಿಲ್ಲ. ದುರ್ಮಾರ್ಗಿಗಳ ಸಭೆಯನ್ನು ಹಗೆ ಮಾಡಿದ್ದೇನೆ, ದುಷ್ಟರ ಸಂಗಡ ಕೂತುಕೊಳ್ಳುವುದಿಲ್ಲ. ಓ ಕರ್ತನೇ, ಸ್ತೋತ್ರದ ಶಬ್ದದಿಂದ ಪ್ರಕಟಿಸಿ ನಿನ್ನ ಅದ್ಭುತಗಳನ್ನೆಲ್ಲಾ ತಿಳಿಸುವ ಹಾಗೆ. ನನ್ನ ಕೈಗಳನ್ನು ನಿರ್ಮಲತ್ವದಲ್ಲಿ ತೊಳೆದು ನಿನ್ನ ಬಲಿಪೀಠವನ್ನು ಸುತ್ತುವೆನು. ಕರ್ತನೇ, ನಿನ್ನ ವಾಸಸ್ಥಾನವನ್ನು ಗೌರವದ ನಿವಾಸವನ್ನು ನಾನು ಪ್ರೀತಿಸಿದ್ದೇನೆ. ಪಾಪಾತ್ಮರ ಸಂಗಡ ನನ್ನ ಪ್ರಾಣವನ್ನು, ರಕ್ತ ಸುರಿಸುವವರ ಸಂಗಡ ನನ್ನ ಜೀವವನ್ನು ತೆಗೆಯಬೇಡ. ಅವರ ಕೈಗಳಲ್ಲಿ ಕೇಡು ಅದೆ, ಅವರ ಬಲಗೈ ಲಂಚಗಳಿಂದ ತುಂಬಿದೆ. ನಾನಾದರೋ ನನ್ನ ಯಥಾರ್ಥತ್ವದಲ್ಲಿ ನಡೆಯುತ್ತೇನೆ, ನನ್ನನ್ನು ವಿಮೋಚಿಸು, ನನಗೆ ಕರುಣೆಯುಳ್ಳವನಾಗಿರು. ನನ್ನ ಪಾದವು ಸಮಸ್ಥಳದಲ್ಲಿ ನಿಲ್ಲುತ್ತದೆ, ಸಭೆಗಳಲ್ಲಿ ನಾನು ಕರ್ತನನ್ನು ಸ್ತುತಿಸುವೆನು. ಕೀರ್ತನೆಗಳು ಇಪ್ಪತ್ತಾರನೆಯ ಅಧ್ಯಾಯ ಒಂದರಿಂದ ಹನ್ನೆರಡು ವಚನಗಳುವರೆಗೆ.